ಮತ್ತೊಮ್ಮೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜೀರ್. So hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಾನು ನ್ಯೂ ಟ್ರೆಂಡ್ ಅಲ್ಲಿರುವಂತಹ ಕಾರ್ಡ್ ಸೆಟ್, ಇದು ನಮ್ಮ ಬೂಟಿಕಿಗೆ ಬಂದಿರುವಂತಹ ನ್ಯೂ ಕಲೆಕ್ಷನ್, ಅದು ಕೂಡ ನ್ಯೂ ಟ್ರೆಂಡ್ ಅಲ್ಲಿರುವಂತಹ ಕಾರ್ಡ್ ಸೆಟ್. ಸೊ ಇದನ್ನ ನಿಮ್ಗೆ ತೋರಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗೆ ನಿಮ್ಗೆ ಏನಾದ್ರೂ ಬೈ ಮಾಡೋದಿದ್ರೆ ನಾನು ಸ್ಕ್ರೀನ್ ಅಲ್ಲಿ ನನ್ನ ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿರ್ತೇನೆ. ನೀವೇನಾದ್ರೂ ಮಂಗಳೂರಲ್ಲಿ ಇರೋದಾದ್ರೆ ನಮ್ಮ ಬೂಟಿಕ್ಗೆ ಒಮ್ಮೆ ಆದ್ರೂ ವಿಸಿಟ್ ಮಾಡಿ, ಯಾಕೆಂದ್ರೆ ತುಂಬಾ ನ್ಯೂ ಕಲೆಕ್ಷನ್ಗಳು ಬಂದಿವೆ. ಇದು ಕಾರ್ಡ್ ಸೆಟ್, ಹಾಗೆ ಕುರ್ತಾ ಸೆಟ್ಗಳು ಕೂಡ ಇವೆ, ಕುರ್ತಾಸ್ ಇವೆ, ಡ್ರೆಸ್ ಮೆಟೀರಿಯಲ್ಸ್ ಇವೆ. ಸೊ ನಮ್ಮ ಬೂಟಿಕ್ಕಿಗೆ ವಿಸಿಟ್ ಮಾಡಿ. ಹಾಗೆ ನೀವು ಬೇರೆ ಕಡೆ ಇರೋದಾದ್ರೆ ಇದನ್ನ ಆನ್ಲೈನ್ ಮುಖಾಂತರ ನಿಮಗೆ ಪರ್ಚೇಸ್ ಕೂಡ ಮಾಡ್ಬೋದು. ಆದ್ರೆ COD option available ಇಲ್ಲ, ನೀವು ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಅಷ್ಟೇ ಅಲ್ಲದೆ ನೀವು ಏನಾದರೂ ಎನ್ಕ್ವೈರಿ ಮಾಡೋದಿದ್ರೆ ನನ್ನ ವಾಟ್ಸಪ್ ನಂಬರ್ನ ಸ್ಕ್ರೀನಲ್ಲಿ ಮೆನ್ಷನ್ ಮಾಡಿರ್ತೇನೆ. ಸೊ ನನ್ನ ವಾಟ್ಸಪ್ ನಂಬರಲ್ಲಿ ನೀವು ಇದರ ಪ್ರೈಸ್ ಕೂಡ ಕೇಳ್ಬೋದು. ಅಷ್ಟೇ ಅಲ್ಲದೆ ನಿಮಗೆ ಬೈ ಮಾಡೋದಿದ್ರೆ ನೀವು ನಿಮ್ಮ ಅಡ್ರೆಸ್ ಕೂಡ ನಮಗೆ ಸೆಂಡ್ ಮಾಡ್ಬೋದು. ಹಾಗಾದ್ರೆ ತಡ ಮಾಡೋದು ಬೇಡ, ವಿಡಿಯೋನ ಬೇಗ ಶುರು ಮಾಡೋಣ. ಅಷ್ಟೇ ಅಲ್ಲದೆ ನನ್ನ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ. ನನ್ನ ಚಾನಲ್ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬನ್ನಿ, ನಾನು ನಿಮ್ಗೆ ಮೊದಲಿಗೆ ಕೆಟ್ಲಾಗ್ ತೋರಿಸ್ತೇನೆ. ನೋಡಿ, ಇದು ಕೆಟ್ಲಾಗ್ ಅಲ್ಲಿ ಇರುವಂತಹ ಪಿಕ್ಚರ್. ಇದೇ ರೀತಿ ಇದೆ ಡ್ರೆಸ್ ಕೂಡ, ಕಾರ್ಡ್ ಸೆಟ್. ನೋಡಿ, ಇದು ಲೈಟ್ ಬೇಬಿ ಪಿಂಕ್ ಶೇಡ್ ಅಲ್ಲಿ ಇದೆ. ಅಂದ್ರೆ ಬೇಬಿ ಪಿಂಕ್ ಅಂತ ಅಲ್ಲ, ಸ್ವಲ್ಪ ಲೈಟ್ ಆನಿಯನ್ ಶೇಡ್ ಅಲ್ಲಿ ಇದೆ. ಇದು ಮೆಟೀರಿಯಲ್ ಸಿಲ್ಕ್ ಅಲ್ಲಿ ಇದೆ, ಸಿಲ್ಕ್ ಮೆಟೀರಿಯಲ್. ಇದರಲ್ಲಿ ML, XL, XXL ನಾಲ್ಕು ಸೈಜ್ ಅವೈಲೇಬಲ್ ಇದೆ. ಈ ತರ ನೋಡಿ, ಕಾಲರ್ ಬಂದು ಫ್ರಂಟ್ ಅಲ್ಲಿ ಈ ತರ ಪರ್ಲ್ ಅಲ್ಲಿ ಬಟನ್ ಇದೆ ನೋಡಿ. ಅಷ್ಟೇ ಅಲ್ಲದೆ ಫುಲ್ ಎಂಬ್ರಾಯ್ಡರಿಂಗ್ ವರ್ಕ್ ಇದೆ. ಇದು ಪ್ರಿಂಟ್ ಅಲ್ಲ, ಎಂಬ್ರಾಯ್ಡರಿಂಗ್ ವರ್ಕ್ ಇದೆ. ಕಾಲರ್ ನೆಕ್ ಕೊಟ್ಟಿದ್ದಾರೆ, ಹಾಗೆ 3/4 ಹ್ಯಾಂಡ್ ಇದೆ. ಸೈಡ್ ಅಲ್ಲಿ ಈ ತರ ಕಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ ಇದರ ಒಳಗೆ ಇನ್ನರ್ ಕೂಡ ಇದೆ. ಕ್ರೇಪ್ ಅಲ್ಲಿ ಇನ್ನರ್ ಇದೆ, ಕ್ರೇಪ್ ಮೆಟೀರಿಯಲ್. ಸೊ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಮೆಟೀರಿಯಲ್ ಕೂಡ, ಒಂಥರ ಸಿಲ್ಕ್ ಶೇಡ್ ಅಲ್ಲಿ ಇದೆ. ಯಾಕೆಂದ್ರೆ ಸ್ವಲ್ಪ ಶೈನಿಂಗ್ ಬರ್ತಾ ಉಂಟು ನೋಡಿ. ಇದ್ರ ಪ್ಯಾಂಟ್ ನೋಡಿ, ಇದು ಸ್ಟ್ರೇಟ್ ಪ್ಯಾಂಟ್. ಎದುರಿಗೆ ಈ ತರ ವೇಸ್ಟ್ ಅಲ್ಲಿ ಈ ತರ ಪಟ್ಟಿ ಕೊಟ್ಟಿದ್ದಾರೆ, ಹಾಗೆ ಹಿಂದೆ ಈ ತರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಈ ತರ ಸ್ಟ್ರೇಟ್ ಪ್ಯಾಂಟ್. ಈ ಪ್ಯಾಂಟ್ ಒಳಗೆ ಕೂಡ ಇನ್ನರ್ ಇದೆ.
ಇನ್ನು ಸೆಕೆಂಡ್ ಈ ತರ ಬ್ಲ್ಯಾಕ್ ಕಲರ್ ಅಲ್ಲಿ ಕಾರ್ಡ್ ಸೆಟ್ ಇದೆ. ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದು ಇದ್ರಲ್ಲಿ ಇದೆ ಅಲ್ಲ, ಸೇಮ್ ಎಂಬ್ರಾಯ್ಡರಿಂಗ್ ವರ್ಕ್ ಕೊಟ್ಟಿದ್ದಾರೆ. ಅಷ್ಟೊಂದು ಚೆನ್ನಾಗಿದೆ ಇದು ಕಾರ್ಡ್ ಸೆಟ್. ಮೆಟೀರಿಯಲ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿರುವಂತ ಮೆಟೀರಿಯಲ್ ನೋಡಿ. ಇದಕ್ಕೆ ಲೈನಿಂಗ್ ಇಲ್ಲ, ಇದು ಮೆಟೀರಿಯಲ್ ತಿಕ್ಕಾಗಿದೆ. ಎಂಬ್ರಾಯ್ಡರಿಂಗ್ ವರ್ಕ್ ಇದೆ ಫ್ರಂಟ್ ಅಲ್ಲಿ. ಇದು ಫುಲ್ ಎಂಬ್ರಾಯ್ಡರಿಂಗ್ ವರ್ಕ್. ಅದು ಸಹ ತುಂಬಾ ನೀಟ್ ಫಿನಿಶಿಂಗ್ ಅಲ್ಲಿ ಇದೆ ಎಂಬ್ರಾಯ್ಡರಿಂಗ್ ವರ್ಕ್. ಇದರಲ್ಲಿ 3/4 ಹ್ಯಾಂಡ್ ಇದೆ. ಇದರಲ್ಲಿ ಪ್ಯಾಂಟ್ ಅಲ್ಲಿ ಕೂಡ ನಿಮ್ಗೆ ವರ್ಕ್ ಇದೆ ನೋಡಿ. ಈ ತರ ಸ್ಟ್ರೇಟ್ ಪ್ಯಾಂಟ್, ಆದ್ರೆ ಪ್ಯಾಂಟ್ ಡೌನ್ ಅಲ್ಲಿ ನೋಡಿ, ಒಂದ್ ಸೈಡ್ ಅಲ್ಲಿ ಈ ತರ ವರ್ಕ್ ಇದೆ. ಟಾಪ್ ಅಲ್ಲಿ ಯಾವ ರೀತಿ ವರ್ಕ್ ಇತ್ತು ಅದೇ ರೀತಿಯಲ್ಲಿ ಎಂಬ್ರಾಯ್ಡರಿಂಗ್ ಅಲ್ಲಿ ನೋಡಿ ಈ ತರ ವರ್ಕ್ ಇದೆ. ಸೊ ಇದು ಕೂಡ ಅಷ್ಟೇ, ಫ್ರಂಟ್ ಅಲ್ಲಿ ಈ ತರ ವೇಸ್ಟ್ ಬ್ಯಾಂಡ್ ಇದೆ, ಬ್ಯಾಕ್ ಅಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ. So straight pant. ಇನ್ನು ನೆಕ್ಸ್ಟ್ ಒನ್ ಬಂದು ಈ ತರ ಕ್ರೀಮ್ ಅಲ್ಲಿ, ಇದು ಕೂಡ ಎಂಬ್ರಾಯ್ಡರಿಂಗ್ ವರ್ಕ್ ಇದೆ. ಇದರಲ್ಲಿ ನೋಡಿ, ಕ್ರೀಮ್ ಅಲ್ಲಿ ಬ್ಲ್ಯಾಕ್ ಅಲ್ಲಿ ಎಂಬ್ರಾಯ್ಡರಿಂಗ್ ವರ್ಕ್ ಇದೆ. ಇದು ಕೂಡ ಪ್ಯಾಂಟ್, ಇದು ಪ್ಯಾಂಟ್ ಅಲ್ಲಿ ಫುಲ್ ವರ್ಕ್ ಇದೆ ಎಂಬ್ರಾಯ್ಡರಿಂಗ್ ಅಲ್ಲಿ. ಇದರಲ್ಲಿ ಎರಡು ಕಲರ್ ಆಪ್ಷನ್ ಕೂಡ ಇದೆ. ಇದು ಫಸ್ಟ್ ನಾನು ತೋರಿಸಿದ್ರಲ್ಲಿ ಯಾವುದು ಕೂಡ ಕಲರ್ ಇಲ್ಲ. ಈಗ ತೋರಿಸೋದ್ರಲ್ಲಿ ಕಲರ್ ಆಪ್ಷನ್ ಕೂಡ ಇದೆ, ತೋರಿಸ್ತೇನೆ ನೋಡಿ. ಇದು ಕೂಡ ಚೆನ್ನಾಗಿದೆ ಮೆಟೀರಿಯಲ್ ಕ್ರೀಮ್. ಇದು ಲೆಂತ್ ಕೂಡ ಅಷ್ಟೇ ನಿಮ್ಗೆ ತುಂಬಾ ಶಾರ್ಟ್ ಅಲ್ಲ, ಹಿಪ್ಪಿಗಿಂತ ಕೆಳಗಡೆ ಬರುತ್ತೆ ಹಾಕೊಳ್ಳುವಾಗ, ನೀಗಿಂತ ಸ್ವಲ್ಪ ಮೇಲೆ. ಕಾಲರ್ ನೆಕ್ ಇದೆ ನೋಡಿ. ಕಾಲರ್ ಅಲ್ಲಿ ಈ ತರ ಬೀಡ್ಸ್, ಇದು ಬೀಡ್ಸ್ ವರ್ಕ್. ಹಾಗೆ ಇಲ್ಲಿ ನೋಡಿ, ಒಂದು ಚೆನ್ನಾಗಿರುವಂತ ಬ್ಲ್ಯಾಕ್ ಕಲರ್ ಅಲ್ಲಿ ಥ್ರೆಡ್ ಅಲ್ಲಿ ಎಂಬ್ರಾಯ್ಡರಿಂಗ್ ವರ್ಕ್ ಮಾಡಿದ್ದಾರೆ. 3/4 ಹ್ಯಾಂಡ್ ಇದೆ. ಇದರಲ್ಲಿ ಇದು ಎಲ್ಲಾ ಕಾರ್ಡ್ ಸೆಟ್ ಅಲ್ಲಿ ಕೂಡ M, L, XL, double XL ನಾಲ್ಕು ಸೈಜ್ ಅವೈಲೇಬಲ್ ಇದೆ. ಇದ್ರ ಪ್ಯಾಂಟ್ ಫುಲ್ ವರ್ಕ್ ಇದೆ ನೋಡಿ, ನೋಡ್ಬೋದು, ಫುಲ್ ವರ್ಕ್ ಇದೆ. ಇಲ್ಲಿ ಮೇಲೆ ತನಕ ವರ್ಕ್ ಕೊಟ್ಟಿದ್ದಾರೆ, ಎರಡು ಕಾಲಲ್ಲಿ ಸಹ ಇದೆ.
ಇದಕ್ಕೆ ಫ್ರಂಟ್ ಅಲ್ಲಿ ಈ ತರ ಪಟ್ಟಿ ಇಲ್ಲ, ಫುಲ್ ಎಲಾಸ್ಟಿಕ್ ಬ್ಯಾಂಡ್ ಕೊಟ್ಟಿದ್ದಾರೆ. ನಾನೀಗ ನಿಮ್ಗೆ ತೋರಿಸುವ ಸೈಜ್ ಬಂದು ಎಂ ಸೈಜ್. ಇನ್ನು ಇದರಲ್ಲಿ ಇನ್ನೊಂದು ಕಲರ್ ಆಪ್ಷನ್ ಇದೆ ಅಂತ ಹೇಳಿದೆ ಅಲ್ಲ, ಇದು ಒಂಥರ ಲೈಟ್ ಗ್ರೀನ್ ಶೇಡ್ ಅಲ್ಲಿ ಇದೆ ನೋಡಿ. ನೋಡಿ, ಲೈಟ್ ಗ್ರೀನ್ ಶೇಡ್ ಅಲ್ಲಿ ಇದೆ ನೋಡಿ. ಥ್ರೆಡ್ ವರ್ಕ್ ಕೊಟ್ಟಿದ್ದಾರೆ ವೈಟ್ ಕಲರ್ ಅಲ್ಲಿ. ಅದೇ ಸೇಮ್ ಎಂಬ್ರಾಯ್ಡರಿಂಗ್ ವರ್ಕ್. ಅದು ಸಹ ತುಂಬಾ ನೀಟ್ ಫಿನಿಶಿಂಗ್ ಅಲ್ಲಿ ಇದೆ. ನೀವು ಹತ್ತಿರದಲ್ಲಿ ತುಂಬಾ ಕ್ಲೋಸ್ ಅಪ್ ಅಲ್ಲಿ ನೋಡ್ಬೋದು. ನೋಡಿ, ತುಂಬಾ ನೀಟ್ ಫಿನಿಶಿಂಗ್ ಇದೆ. ಇದು ಕೂಡ ಸೇಮ್ ನೆಕ್ ಕಾಲರ್ ಫ್ರಂಟ್ ಅಲ್ಲಿ ಈ ತರ ವೈಟ್ ಅಲ್ಲಿ. ಇದು ಫೋಲ್ಡ್ ಹ್ಯಾಂಡ್ 3/4. ನೋಡಿ, ಇದರ ಪ್ಯಾಂಟ್ ಅಲ್ಲಿ ವೈಟ್ ಟಾಪಿಗೆ ಯಾವ ರೀತಿ ವೈಟ್ ಅಲ್ಲಿ ಎಂಬ್ರಾಯ್ಡರಿಂಗ್ ವರ್ಕ್ ಕೊಟ್ಟಿದ್ದಾರೆ, ಅದೇ ರೀತಿ ಪ್ಯಾಂಟಿಗೆ ಕೂಡ ವೈಟ್ ಅಲ್ಲಿ ಎಂಬ್ರಾಯ್ಡರಿಂಗ್ ವರ್ಕ್ ಅನ್ನು ಕೊಟ್ಟಿದ್ದಾರೆ. ಇದು ಸಹ ಅಷ್ಟೇ ಎಲಾಸ್ಟಿಕ್ ಪ್ಯಾಂಟ್. ಇದು ಸೇಮ್. ಇದರಲ್ಲಿ ಎರಡು ಕಲರ್ ಆಪ್ಷನ್ ಅಂತ ಹೇಳಿದೆ ಅಲ್ಲ, ಒಂದು ಕ್ರೀಮ್ ಅಲ್ಲಿ ಇದೆ, ಇನ್ನೊಂದು ಗ್ರೀನ್ ಅಲ್ಲಿ ಇದೆ. ಸೊ ಇದಿಷ್ಟು ಹೊಸತ್ತು ಬಂದಿರುವಂತಹ ಕಲೆಕ್ಷನ್ಗಳು. ನಮ್ಮ ಹತ್ರ 4 ಡಿಸೈನ್ ಅಲ್ಲಿ ಕಾರ್ಡ್ ಸೆಟ್ ಇದೆ. ಸೊ ನಿಮ್ಗೆ ಏನಾದ್ರೂ ಬೈ ಮಾಡೋದಿದ್ರೆ ಸ್ಕ್ರೀನ್ ಅಲ್ಲಿ ನಾನು ನನ್ನ ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿರ್ತೇನೆ. ಸೊ ನಿಮ್ಗೆ ಇದರ ಪ್ರೈಸ್ ತಿಳ್ಕೊಬೇಕಾದ್ರೂ ಕೂಡ ನನ್ನ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಬೋದು ನೀವು. ಸೊ ಎನ್ಕ್ವೈರಿ ಮಾಡ್ಬೋದು, ನಾವು ಪ್ರೈಸ್ ಕೂಡ ಹೇಳ್ತೀವಿ. ಅಷ್ಟೇ ಅಲ್ಲದೆ ನಿಮ್ಗೆ ಏನಾದ್ರೂ ಬೇಕಿದ್ರೆ ನೀವು ಆನ್ಲೈನ್ ಪೇಮೆಂಟ್ ಮೂಲಕ ಇದನ್ನ ಪರ್ಚೇಸ್ ಕೂಡ ಮಾಡ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಹತ್ತಿರ ಇರೋದಾದ್ರೆ, ಅಂದ್ರೆ ನಮ್ಮ ಮಂಗಳೂರಿನಲ್ಲೇ ಇರೋದಾದ್ರೆ ನೀವು ಒಮ್ಮೆ ಆದ್ರೂ ಬಂದು ನಮ್ಮ ಬೂಟಿಕ್ಕಿಗೆ ವಿಸಿಟ್ ಕೊಡಿ. ಇಲ್ಲಿ ನಾವು ಸ್ಟಿಚಿಂಗ್ ಕೂಡ ಮಾಡಿ ಕೊಡ್ತೇವೆ. ಮೊನ್ನೆ ನಾನು ಅನಾರ್ಕಲಿ ಕುರ್ತಾಸ್ ವಿಡಿಯೋ ಮಾಡಿದ್ದೆ, ಅದು ಕೂಡ ನಮ್ಮ ಬೂಟಿಕ್ ಅಲ್ಲಿ ಇರುವಂತಹ ಅನಾರ್ಕಲಿ ಕುರ್ತಾ. ಸೊ ಆ ವಿಡಿಯೋ ತುಂಬಾ ಮಂದಿಗೆ ಇಷ್ಟ ಆಗಿದೆ ಕೂಡ. ತುಂಬಾ ಮಂದಿ ನನ್ನ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ಪ್ರೈಸ್ ಕೇಳಿದ್ದಾರೆ. ಅಷ್ಟೇ ಅಲ್ಲದೆ ಪರ್ಚೇಸ್ ಕೂಡ ಮಾಡಿದ್ದಾರೆ. ಇಲ್ಲಿ ಹತ್ತಿರದವರು ವಿಸಿಟ್ ಕೊಟ್ಟು ಬೈ ಮಾಡಿದ್ದಾರೆ. ನಾವು ನಿಮ್ಗೆ ಸೆಂಡ್ ಕೂಡ ಮಾಡಿದ್ದೇವೆ. ನಮ್ಗೆ ಬೇಕಾದದ್ದು ಇಷ್ಟೇ, ನಿಮ್ಮದೊಂದು ರಿವ್ಯೂ ಪಿಕ್ ನ ನಮ್ಗೆ ಸೆಂಡ್ ಮಾಡಿ. ನಾನು ನನ್ನ ಎಲ್ಲಾ ವಿಡಿಯೋದ ಎಂಡ್ ಅಲ್ಲಿ, ಅಂದ್ರೆ ನಾನು ನೆಕ್ಸ್ಟ್ ಯಾವ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅದರ ಎಂಡ್ ಅಲ್ಲಿ ನೀವು ನನಗೆ ಕಳಿಸಿರುವಂತ ಪಿಕ್ ನ ಕೂಡ ನಾನು ಅದಕ್ಕೆ ಅಟ್ಯಾಚ್ ಮಾಡ್ತೀನಿ. ಸೊ ನಿಮ್ಮ ರಿವ್ಯೂ ಹೇಗಿದೆ ಅಂತ ಬೇರೆ ಜನರಿಗೂ ಕೂಡ ಗೊತ್ತಾಗ್ಲಿ ಅಂತ ಮಾತ್ರ ಅಷ್ಟೇ. ಸೊ ಈ ನನ್ನ ಸಣ್ಣ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಲಾಸ್ಟ್ ಟೈಮ್ ವಿಡಿಯೋಗೆ ನೀವು ತುಂಬಾ ಅಂದ್ರೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ. ಈ ವಿಡಿಯೋನ ಕೂಡ ನೀವು ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಕೂಡ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Tata, bye bye, take care, love you all.